ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಈ ದಿನ ರಾಯರಿಗೆ ಈ ಸೇವೆ ಮಾಡಿ ಸಕಲ ಕಷ್ಟಗಳು ನಿವಾರಣೆಯಾಗುತ್ತೆ ಈ ವಿಡಿಯೋ ಬಗ್ಗೆ ಮಾತಾಡ್ತೀನಿ. ಅಂದರೆ ಮನುಷ್ಯ ಅಂತ ಅಂದಮೇಲೆ ಕಷ್ಟ ಬರದೇ ಇರಲ್ಲ. ಸೊ ಎಲ್ಲ ಮನುಷ್ಯರಿಗೂ ಕಷ್ಟ ಬಂದೇ ಬರುತ್ತೆ. ಕಷ್ಟದ ಹಿಂದೆ ಪರಿಹಾರ ಕೂಡ ಮಾಡ್ಕೊಳಕ್ಕೆ ಪರಿಹಾರ ಕೂಡ ಇದ್ದೇ ಇರುತ್ತೆ. ಈಗ ನಮಗೆ ಒಂದು ಚಿಕ್ಕ ಸೇವೆ ಮೂಲಕ ಈ ರಾಯರನ್ನು ನಂಬಿ ಯಾರೂ ಕೆಟ್ಟವರಿಲ್ಲ. ಸೊ ರಾಯರನ್ನು ನಂಬಿದರೆ ನಮಗೆ ಖಂಡಿತ ಒಂದಲ್ಲ ಒಂದು ದಿನ ಒಳ್ಳೆಯದಾಗೇ ಆಗುತ್ತೆ. ನಾವು ಶುದ್ಧ ಮನಸ್ಸಿಂದ ರಾಯರನ್ನ ನಂಬಿ ಈ ಪೂಜೆ ಸೇವೆಯನ್ನು ಮಾಡಬೇಕಾಗುತ್ತೆ. ಈ ಚಿಕ್ಕ ಸೇವೆಗಳು ಸಹ ದೊಡ್ಡ ಪ್ರತಿಫಲವನ್ನು ಕೊಡ್ತಾ ಹೋಗುತ್ತೆ ಈ ರಾಯರಿಗೆ. ಹಾಗಿದ್ರೆ ಏನು ಮಾಡಬೇಕು ಅಂದರೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಸಂಪೂರ್ಣ ನನಗೆ ತಿಳಿದ ಮಟ್ಟಿಗೆ ಒಂದು ರಾಯರಿಗೆ ಒಂದು ಚಿಕ್ಕ ಸೇವೆ ಹೇಳ್ತೀನಿ. ಈ ಸೇವೆ ಮಾಡೋದ್ರಿಂದ ಸೊ ನಮ್ಮ ಸಂಕಷ್ಟಗಳು ದೂರ ಆಗ್ತವೆ, ನಮಗೆ ಒಂದು ಪರಿಹಾರ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಈ ವ್ರತ ಮಾಡಬೇಕು ಅಂತೇಳಿ ನಾವು ಮೆಂಟಲಿ ಫಿಕ್ಸ್ ಮಾಡಬೇಕು. ಯಾವುದೇ ಒಂದು ವ್ರತ ಮಾಡ್ತೀವಿ ಅಂತ ಅಂದ್ರೂ ಕೂಡ ಅರ್ಧದಲ್ಲಿ ಯಾವುದೇ ವ್ರತನ ಬಿಡಬಾರ್ದು. ನಾವು ಮಾಡ್ತೀವಿ ಅಂತ ಹೇಳಿದರೆ ಪೂರ್ಣವಾಗಿ ವ್ರತ ಮಾಡೋಕ್ಕೆ ಸಿದ್ಧವಾಗಿ ಬಿಟ್ಟು ಮಾಡಬೇಕು. ಏನಪ್ಪ ಈ ವ್ರತ, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತೇಳಿ ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಿ ನೋಡಬೇಡಿ. ಸ್ವಲ್ಪ ಸ್ಕಿಪ್ ಮಾಡಿ ನೋಡಿದರೂ ಕೂಡ ಯಾವುದೇ ರೀತಿ ನಿಮಗೆ ಅರ್ಥ ಆಗಲ್ಲ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನಿ ಅಂತ. ಬನ್ನಿ, ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಸೊ ಕಂಟಿನ್ಯೂ ಮಾಡ್ತೀನಿ. ಮೊದಲನೇದಾಗಿ ನಾವು ರಾಯರಿಗೆ ಪೂಜೆ ಮಾಡಬೇಕು ಅಂತ ಹೇಳಿದರೆ ಈ ಪೂಜೆಯನ್ನು 7 ದಿನ ಮಾಡಬೇಕಾಗುತ್ತೆ. 7 ದಿನವೂ ಕೂಡ ಕಂಟಿನ್ಯೂ ಆಗಿ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಹೇಗೆ ಮಾಡೋದು ಅಂತ ಹೇಳಿದರೆ ಗುರುವಾರ ದಿನ ಇದನ್ನು ಆರಂಭಿಸ್ಬೇಕಾಗುತ್ತೆ ವ್ರತನ. 7 ಗುರುವಾರದಿಂದ ಸ್ಟಾರ್ಟ್ ಮಾಡಿ ಯಾವತ್ತಾದರೂ ದಿನ ಎಂಡ್ ಆಗ್ಬೋದು. ಪ್ರತಿದಿನ ಇದನ್ನು ವ್ರತನ ಮಾಡಬೇಕು. ಅಂದರೆ 7 ದಿನ ಕಂಟಿನ್ಯೂ ಆಗಿ ಈ ವ್ರತನ ಮಾಡಬೇಕು. ಗುರುವಾರ ದಿನ ಆರಂಭಿಸಬೇಕು. ಪ್ರತಿದಿನ ರಾತ್ರಿ 32 ಕಡಲೆಕಾಳನ್ನು ತಗೊಂಡು ನೆನೆಸ್ಬೇಕು. ಬೆಳಗ್ಗೆ ಎದ್ದು ಆ 32 ಕಡಲೆಕಾಳಿನಿಂದ ಆಹಾರನ ಮಾಡ್ಕೋಬೇಕು, ಓಕೆನಾ? ರಾಯರಿಗೆ ಅರ್ಪಿಸ್ಬೇಕು ಇದನ್ನು, ಓಕೆನಾ? ಇದನ್ನು ಅಂದರೆ 32 ಕಡಲೆಕಾಳನ್ನು ರಾತ್ರಿ ನೀರಲ್ಲಿ ನೆನೆಸಿ ಬೆಳಗ್ಗೆ ಒಂದು ದಾರದಲ್ಲಿ ಅದನ್ನು ಪೋಣಿಸಿ ಅದನ್ನು ರಾಯರಿಗೆ ಅರ್ಪಿಸ್ಬೇಕು. ವಿಗ್ರಹಕ್ಕಾದ್ರೂ ಓಕೆ, ಫೋಟೋಕ್ಕಾದರೂ ಓಕೆ, ರಾಯರಿಗೆ ಅರ್ಪಿಸ್ಬೇಕು. ಅದಾದ ನಂತರ ಸಾಯಂಕಾಲ ಈ ಕಡಲೆಕಾಳಿನ ಹಾರನ್ನು ಹಸುವಿಗೆ ಆಹಾರದ ರೂಪದಲ್ಲಿ ದಾನ ಮಾಡಬೇಕು. ಹಸುವಿಗೆ ತಿನ್ನೋದಕ್ಕೆ ಕೊಡಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಸಂಕಷ್ಟಗಳು ಪರಿಹಾರ ಆಗುತ್ತೆ, ನಿವಾರಣೆ ಕೂಡ ಆಗುತ್ತೆ. ಈ ಆಹಾರವನ್ನು ಅಂದರೆ ಗೋವಿಗೆ ಕೊಡೋ ಮೊದಲೇ ನೀವು ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ಅಂತ ಹೇಳಿ ಗೋವಿಗೂ ಕೂಡ ನಮಸ್ಕಾರ ಮಾಡಬೇಕಾಗುತ್ತೆ. ಹಾಗೆ ಈ ಹಾರ ಅರ್ಪಣೆ ಮಾಡುವ ಮುನ್ನ ನಿಮ್ಮ ಸಂಕಲ್ಪವನ್ನು ಮನಸ್ಸಿನಲ್ಲಿ ಹೇಳ್ಬೇಕಾಗುತ್ತೆ. ಏನಪ್ಪ ಅಂತ ಹೇಳಿದರೆ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾ ಕಟಾಕ್ಷಕ್ಕಾಗಿ ಇಮಂ ಕಡಲೆಕಾಳಿನ ಹಾರಂ ಸಮರ್ಪಯಾಮಿ. ಓಕೆನಾ? ಇದನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಕಡಲೆಕಾಳಿನ ಹಾರವನ್ನು ರಾಯರಿಗೆ ಅರ್ಪಿಸಬೇಕಾಗುತ್ತೆ. ಸೊ ಈ ರೀತಿ ಒಂದು ಚಿಕ್ಕ ಸೇವೆಯನ್ನು ಮಾಡಿ ಖಂಡಿತ ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಇದನ್ನು ಆದಷ್ಟು ಮಾಡಬೇಕು ಅಂತ ಅಂದರೆ ಕಂಟಿನ್ಯೂ ಆಗಿ ಮಾಡಿ. ಏಕೆಂದರೆ ಯಾವುದೇ ಒಂದು ವ್ರತನ ಅರ್ಧಂಬರ್ಧಕ್ಕೆ ಮಾಡಿದರೆ ಯಾವುದೇ ರೀತಿ ಪ್ರತಿಫಲಗಳು ಸಿಗೋದಿಲ್ಲ. ಇದರಿಂದ ಇನ್ನೂ ಏನಾದರೂ ಇದಕ್ಕೆ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಏನಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you so much. Bye.